ಭಾಸ್ಕರನ್ ಅವರೇ, ಗಮನಿಸ್ತಾ ಇದ್ದೀವಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ ಅಂತ ಹೇಳಿ. ಬಜೆಟ್ ಆದ್ಮೇಲೆ ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು, ಉತ್ತರಕ್ಕೊಂದು ರೀತಿ ಆಗ್ತಾ ಇದೆ, ದಕ್ಷಿಣಕ್ಕೊಂದು ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅನುದಾನ ಕೊಡುವಂತಹ ವಿಚಾರದಲ್ಲಿ ಅಂತ ಹೇಳಿ. ಅಲ್ಲಿಂದ ಶುರುವಾಗಿದ್ದು ಈಗ ಗುಂಡಿಕ್ಕಿ ಕೊಲ್ಲಿ ಅನ್ನುವವರೆಗೂ ಕೂಡ ಹೋಗಿದೆ. ಈ ವಿಚಾರದ ಬಗ್ಗೆ ನಿಮ್ಮ ರಿಯಾಕ್ಷನ್?
ನೋಡಿ, ನಾನು ಒಬ್ಬ ಜನಸಾಮಾನ್ಯನಾಗಿ
ಹ್ಮ್
ನಮ್ಮ ಸಮಾಜಕ್ಕೆ ಕೇಳ್ಕೊಳ್ಳೋದೇನು ಅಂದರೆ, don't be carried away by any statements by any politicians.
ಹ್ಮ್
ಅದಕ್ಕೆ ಯಾವುದೇ ರೀತಿಯಾದಂಥ ಫೇಸ್ ವ್ಯಾಲ್ಯೂ ಇಲ್ಲ.
ಓಕೆ
ಈಶ್ವರಪ್ಪನವರು ಈ ಸೆಡಿಷನ್ ಲಾಸ್ ಬಗ್ಗೆ ಮಾತಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ದೇಶವನ್ನು ವಿಭಜನೆ ಮಾಡಿದರೆ ಅವರನ್ನು ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನನ್ನು ತರಬೇಕು ಅಂತ ಹೇಳಿ.
ಕಾನೂನು ತರಬೇಕು, ಮೋದಿ ಅವ್ರನ್ನ ಒತ್ತಾಯಿಸ್ತೀನಿ ಅಂತ ಹೇಳಿರೋದು ಅವರು.
ಯಾವ ಅವರು ಈಶ್ವರಪ್ಪನವರು ನೋಡಿ, ಅವರು ನುರಿತ ರಾಜಕಾರಣಿ, ಅವರು ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದವರು, ಎಮ್ ಎಲ್ ಸಿ ಆಗಿದ್ದವರು, ಎಮ್ ಎಲ್ ಎ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದವರು, ಅನೇಕ ಸಚಿವಾಲಯಗಳನ್ನು ಅವರು ನೋಡಿದ್ದಾರೆ.
ಹಾ, ಹೌದು. ಹ್ಮ್ ಹ್ಮ್ ಉಪಮುಖ್ಯಮಂತ್ರಿ ಆಗಿದ್ದವರು. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿರಬೇಕು, ನಮ್ಮ ದೇಶ ಪ್ರಜಾಪ್ರಭುತ್ವದ ಆಧಾರದಲ್ಲಿ ಕೆಲಸ ಮಾಡುವ ದೇಶ,
ಹ್ಮ್
ಸಾಂವಿಧಾನಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ಕೆಲಸ ಮಾಡುವಂತಹ ದೇಶ. ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನನ್ನು ಈ ದೇಶದಲ್ಲಿ, ಈ ಪ್ರಜಾಪ್ರಭುತ್ವದಲ್ಲಿ ತರಕ್ ಆಗಲ್ಲ ಅನ್ನೋದು ಅದು ಅಷ್ಟೇ ಸ್ಪಷ್ಟ.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ದೇಶದಲ್ಲಿ ಎಲೆಕ್ಟೋರಲ್ ಸಿಸ್ಟಮ್ ಇದೆ.
ಹ್ಮ್
ನಾವು ಎಂ ಪಿಗಳನ್ನು ಆಯ್ಕೆ ಮಾಡ್ತೀವಿ, ಅವರು ಪ್ರಧಾನಮಂತ್ರಿಯನ್ನು ಆಯ್ಕೆ ಮಾಡ್ತಾರೆ.
ಹೌದು. ಹ್ಮ್
ರಾಜ್ಯಗಳಲ್ಲಿ ಎಮ್ ಎಲ್ ಎಗಳನ್ನು ಆಯ್ಕೆ ಮಾಡ್ತೀವಿ, ಅವರು ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್
ದೇಶಕ್ಕೆ ಒಂದು ಕಾನ್ಸ್ಟಿಟ್ಯೂಷನಲ್ ಹೆಡ್ ಪ್ರೆಸಿಡೆಂಟ್ ಅವರು ಇರ್ತಾರೆ, ಎಲೆಕ್ಟೋರಲ್ ಹೆಡ್ಡು ನಮ್ಮ ಪ್ರೈಮ್ ಮಿನಿಸ್ಟರ್ ಇರ್ತಾರೆ.
ಹ್ಮ್
ಸ್ಟೇಟಲ್ಲೂ ಅಷ್ಟೇ ಅವರ ಅನುಯಾಯಿಗಳು ಇರ್ತಾರೆ, ಸಿ ಎಮ್ಮು ಮತ್ತು ಗವರ್ನರ್ ಇರ್ತಾರೆ.
ಹ್ಮ್ ಹ್ಮ್
ಈಗ ಅವರು ಹೇಳಿದ್ದಕ್ಕೆ ಆ ಕ್ಷಣ ಆ ಕಾನೂನನ್ನು ಇಲ್ಲಿ ತರಕ್ಕಾಗುತ್ತಾ?
ಹ್ಮ್ ಹೌದು.
ಈಗ ನಮ್ಮದು ಪಾಕಿಸ್ತಾನನೋ ಅಥವಾ ಬಾಂಗ್ಲಾದೇಶ ಅಥವಾ ಅಫ್ಘಾನಿಸ್ತಾನ್ ಥರ ಮಿಲಿಟ್ರಿ ಸರ್ಕಾರಗಳು ಇಲ್ಲ ಇಲ್ಲಿ.
ಹ್ಮ್ ಹೌದು.
ನಮ್ಮ ದೇಶದ ಮಿಲಿಟ್ರಿ ಯಾವುದೇ ಕಾರಣಕ್ಕೂ ಆಡಳಿತದಲ್ಲಿ ಅವರು ಹಸ್ತಕ್ಷೇಪ ಮಾಡೋಲ್ಲ.
ಹ್ಮ್
ಆದ್ದರಿಂದ ಈಶ್ವರಪ್ಪನವರು ಹೇಳಿರುವಂಥ ಸ್ಟೇಟ್ಮೆಂಟನ್ನು ಅದಕ್ಕೆ ಯಾವುದೇ ರೀತಿಯಾದಂಥ ಫೇಸ್ ವ್ಯಾಲ್ಯೂ ಇಲ್ಲ.
Okay. Hmm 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 okay Okay ಅದಕ್ಕೆ ಹಾಂ ಹ್ಮ್
It is just said in the backdrop of Lok Sabha elections. ಮುಂದುವರೆದು ಡಿ ಕೆ ಸುರೇಶ್ ಅವರು ಹೇಳಿದಾರಲ್ಲ, ಅದನ್ನೂ ಅಷ್ಟೇ ಹಾಸ್ಯಾಸ್ಪದ.
ಹ್ಮ್ ಹ್ಮ್ ವಿಭಜನೆ.
ಯಾಕಂದರೆ ಅವರು ಅವರು ಎಂ ಪಿ ಆಗಿದ್ದವರು, ಅವ್ರಿಗೆ ಗೊತ್ತಿದೆ ಅವರ ಮುಖ್ಯತ್ವ ಏನು, ಅವರ ಮಹತ್ವ ಏನು ಅಂತ ಹೇಳಿ.
ಹಾ ಹ್ಮ್ ಹ್ಮ್
ಅವ್ರು ಹೋಗಿ ಗುಂಡೊಡಿರಿ ಅಂತ ಹೇಳಿ ಒಬ್ಬರು ಮನೆ ಮುಂದೆ ನಿಂತ್ಕೊಂಡ್ರೆ ಪೊಲೀಸ್ನವರು ಅವರಿಗೆ ಸಮಾಧಾನ ಮಾಡಿ
ಹ್ಮ್ ಅಲ್ಲ, ಅವ್ರು ಹೇಳ್ತಾ ಇರೋದು ಬಡವ್ರ ಮಕ್ಳನ್ನ ಯಾಕೆ ರೊಚ್ಚಿಗೆ ಎಬ್ಬಿಸ್ತೀರಾ, ಬಡವ್ರ ಮಕ್ಳನ್ನ ಯಾಕೆ ಬಾವಿಗೆ ತಳ್ಬೇಕು, ಯಾರಿಗೋ ನೀವು ನಿಮ್ಮ ಹೇಳಿಕೆ, ಈಶ್ವರಪ್ಪ ಹೇಳಿಕೆ ಯಾರೋ ಒಬ್ರಿಗೆ ಪ್ರಚೋದನೆ ಕೊಟ್ಟಂಗಾಗತ್ತೆ, ಬೇಡ ನಾನೇ ಬರ್ತೀನಿ ನಿಮ್ಮ ಮನೆಗೆ, ಸಮಯ ಕೊಡ್ತೀನಿ.
ಹ್ಞೂ ಆಯಿತು. ಈಗ ಈ ಸ್ಟೇಟ್ಮೆಂಟನ್ನು ಕೊಟ್ಟು ಎಷ್ಟು ದಿವಸ ಆಯಿತು?
ಆ ನಿನ್ನೆ ಇವತ್ತು ಇವತ್ತು ಸುರೇಶ್ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿನ್ನೆ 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 ನಿನ್ನೆ
ಅಲ್ಲ, ಈಶ್ವರಪ್ಪನವ್ರು ಹೇಳಿ, ಎಷ್ಟು ಜನ ಬಡವ್ರ ಮಕ್ಕಳು ರೊಚ್ಚಿಗೆದ್ದು, ಎಷ್ಟು ಜನ ಅನಾಹುತ ಮಾಡಿಬಿಟ್ರು, ಎಷ್ಟು ಜನದ್ದು ಹಿಂಸೆ ಆಗೋಯ್ತು, ಇವೆಲ್ಲ ಏನು ಗೊತ್ತಾ, ಮನೋರಂಜನೆಗೆ ಅಷ್ಟೇ ಇವೆಲ್ಲ ಸೀಮಿತ.
ಹ್ಮ್ hmm hmm Hmm
I am sorry to say that.
ನೋಡಿ, ಎರಡೂ ದೊಡ್ಡ ಪಕ್ಷಗಳ ವಕ್ತಾರರು ಇಲ್ಲಿ ಕೂತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮನಸ್ಸಿಗೂ ಬೇಜಾರಾಗಿತ್ತು ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ನೋಡಿ.
ಹ್ಮ್ ಹ್ಮ್
ನಾವು ಯಾವುದ್ರ ಬಗ್ಗೆ ಮಾತಾಡಬೇಕು? ಸಮಾಜ, ಸಾಕ್ಷರತೆ, ಎಜುಕೇಷನ್ನು,
ಹ್ಮ್ ಅಲ್ಲ, ಆ ಬಗ್ಗೆ ಯಾವ ರಾಜಕಾರಣಿಗಳು ಕೂಡ ಮಾತಾಡ್ತಿಲ್ವಲ್ಲ, ದಿನನಿತ್ಯ ಒಂದೊಂದು ವಿವಾದಗಳು.
ಅದ್ರ ಬಗ್ಗೆ ಮಾತಾಡಬೇಕು. ಇವ್ರಿಗೆ ಏನಾಗೋಗಿದೆ ಅಂದರೆ ಏನಾಗೋಗಿದೆ ಅಂದರೆ ಭಾವನಾತ್ಮಕವಾದಂಥ ವಿಚಾರಗಳನ್ನು ಜನಗಳ ಮುಂದೆ ತಗೊಳಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಕಡೆಯಿಂದ ಒಬ್ಬರು ಬೈಯೋದು, ಆ ಕಡೆಯಿಂದ ಇನ್ನೊಬ್ಬರು ಪ್ರತ್ಯುತ್ತರ ಕೊಡೋದು, ಈ ಕಡೆಯಿಂದ ಇನ್ನೊಬ್ರು ಹೇಳೋದು, ಆ ಕಡೆ.
ಹ್ಮ್ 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 ಅಂದ್ರ ಅಂದ್ರೆ ಓಕೆ ಹ್ಮ್
ಈಗ ಇರಿ ಇರಿ ಮೇಡಮ್ ಅವರೇ, ಈಶ್ವರಪ್ಪನವ್ರು ಹೇಳಿದಂಥ ಗುಂಡಿಕ್ಕೋ ಕಾನೂನನ್ನು ತರಕ್ಕಾಗುತ್ತಾ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೌದು.
ಡಿ ಕೆ ಸುರೇಶ್ ಅವರು ಈಶ್ವರಪ್ಪನ ಮನೆ ಮುಂದೆನೋ ಯಾರ ಮನೆ ಮುಂದೆನೋ ಹೋಗಿ ಗುಂಡಿಟ್ಕೊಳ್ತಾರಾ?
ಹ್ಮ್ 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 ಮತ್ ವಿಭಜನೆ ಹೇಳಿಕೆ ಕೊಟ್ರೆ ಅದು ಆಗಕ್ ಸಾಧ್ಯನಾ?
ಅದು ಆಗುತ್ತಾ?
ಹ್ಮ್ ಹೌದು.
ಯಾವುದೂ ಆಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, these statements by these irresponsible politicians, it should not be taken at face value ಅಂತ ನಾನು ಹೇಳ್ತೀನಿ.
ಹ್ಮ್ hmm hmm.